ಎಲ್ಲ ನನ್ನ ಆತ್ಮೀಯ ರೈತ ಬಂದ ನಮಸ್ಕಾರಗಳು ನಮ್ಮಲ್ಲಿ ಒಳ್ಳೆಯ ಗುಣಮಟ್ಟವಾದ ಬಿದಿರು ಕಡೆಗಳು ದೊರೆಯುತ್ತಿದೆ ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು ಹೂವಿನ ಬೆಳೆಗಾರರಾಗಿರ್ಬೋದು ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು ಸೊ ಬಿದಿರು ಕಡೆಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡ್ಡೆಗಳಿಗಿಂತ ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತಿರುತ್ತದೆ ಸೊ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು ನೀವು ಅಗ್ರಿ ನೈ ನ್ಯೂಸ್ ಯೂಟ್ಯೂಬ್ ಚಾನಲ್ ನಮ್ಮ ಚಾನಲ್ ಇದ್ದರೆ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿ ಆಗುತ್ತೆ ಸೊ ವೀಡಿಯೋಸನ್ನ ಲೈಕ್ ಮಾಡಿ ಅದಕ್ಕೆ ಶಿಷ್ಯ ಮಾಡಿ ಹೊಸ್ದಾಗಿ ಚಾನಲನ್ನು ನೋಡ್ತಿರೋರು ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸಿದ್ರ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದರೆ ಸೊ ಇವತ್ತಿನ ವೀಡಿಯೋದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ತರಕಾರಿ ದರಗಳು ವಡ್ರಲ್ಲಿ ಮಾರುಕಟ್ಟೆ ಆಕ್ಷಿಣಿ ಸಮಯ ಬಂದು ಪ್ರತಿದಿನ ಸಾಯಂಕಾಲ ನಾಲ್ಕು ಗಂಟೆಗೆ ಇದ್ದರೆ ಸೊ ಫ್ರೆಂಡ್ಸ್ ನೆನೆಗಿಂತ ಇವತ್ತು ತರಕಾರಿ ದರಗಳು ಏರ್ಪೇರಾಗಿದೆ ಸೊ ಇವತ್ತಿನ ತರಕಾರಿ ದರಗಳು ವಡ್ಡಳ್ಳಿ ಮಾರುಕಟ್ಟೆ ಈ ಥರ ಇರುತ್ತೆ ವೈಟ್ ಬೀನ್ಸ್ ಇಪ್ಪತ್ತರಿಂದ ಮೂವತ್ತ ಐದು ರೂಪಾಯಿ ಕೆ ಜಿ ಪೆನ್ಸಿಲ್ ಬೀನ್ಸ್ ಇಪ್ಪತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು ನಲವತ್ತು ರೂಪಾಯಿ ಕೆ ಜಿ ಆಲೂಗಡ್ಡೆ ನಲವತ್ತು ಕೆ ಜಿ ಮಟ್ಟ ಬಂದು ಐನೂರಿಂದ ಆರುನೂರು ರೂಪಾಯಿ ಮಲ್ಲಂಗಿ ಹತ್ತರಿಂದ ಇಪ್ಪತ್ತು ರೂಪಾಯಿ ಕೆ ಜಿ ಒಳ್ಳೆ ಕ್ವಾಲಿಟಿ ಇರೋದು ಮೆಣಸಿನಕಾಯಿ ಇಪ್ಪತ್ತರಿಂದ ನಲವತ್ತು ರೂಪಾಯಿ ಕೆ ಜಿ ಚಿಕ್ಕಡಿ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕೆ ಜಿ ಕಾಲಿಫ್ಲವರು ಮೋಟೆ ಬಂದು ನಲವತ್ತರಿಂದ ಎಂಬತ್ತು ರೂಪಾಯಿ ಕ್ಯಾಬೇಜ್ ಐವತ್ತು ಕೆ ಜಿ ಮಟ್ಟ ಬಂದು ಇನ್ನೂರಿಂದ ಮುನ್ನೂರು ರೂಪಾಯಿ ಫ್ರೆಂಡ್ಸ್ ಈ ವಿಡಿಯೋ ನಮಗೆ ಯೂಸ್ಫುಲ್ ಅವ್ರೆ ವಿಡಿಯೋನ ಲೈಕ್ ಮಾಡಿ ಎಲ್ಲ ಗೃಷ ಮಾಡಿ ಚೆನ್ನಲ್ಲ ಸಪ್ಸ ಮಕ್ಕಳಿ ಹಾಗಲಕಾಯಿ ಹತ್ತರಿಂದ ಹದಿನಾರು ರೂಪಾಯಿ ಕೆ ಜಿ ಹೀರೆಕಾಯಿ ಹದಿನೈದಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು ಇಪ್ಪತ್ತು ರೂಪಾಯಿ ಕೆ ಜಿ ಸೋರೆಕಾಯಿ ಎಂಟರಿಂದ ಹದಿನೈದು ರೂಪಾಯಿ ಕೆ ಜಿ ಸೌತೆಕಾಯಿ ಐವತ್ತು ಕೆ ಜಿ ಮೀಟರ್ ಬಂದು ಇನ್ನೂರ ಐದರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು ಮುನ್ನೂರ ಎಪ್ಪತ್ತು ರೂಪಾಯಿ ಬದನೆಕಾಯಿ ಹತ್ತರಿಂದ ಇಪ್ಪತ್ತು ರೂಪಾಯಿ ಕೆ ಜಿ ಬೆಂಡೆಕಾಯಿ ಇಪ್ಪತ್ತರಿಂದ ಇಪ್ಪತ್ತ ಐದು ರೂಪಾಯಿ ಕೆ ಜಿ ಅವರೇಕಾಯಿ ಮೂವತ್ತರಿಂದ ನಲ್ವತ್ತು ರೂಪಾಯಿ ಕೆ ಜಿ ಅಲಸಂದೆ ಇಪ್ಪತ್ತರಿಂದ ಇಪ್ಪತ್ತ ಐದು ರೂಪಾಯಿ ಕೆ ಜಿ ಸ್ವೀಟ್ ಕಾರ್ನ್ ಎಂಟರಿಂದ ಹತ್ತು ರೂಪಾಯಿ ಕೆ ಜಿ ತೊಗರಿ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿ ಗೆಣಸು ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ ಕುಂಬಳಕಾಯಿ ನಾಲ್ಕರಿಂದ ಐದು ರೂಪಾಯಿ ಕೆ ಜಿ ಫ್ರೆಂಡ್ಸ್ ಇವು ಬಂದು ತರಕಾರಿ ದರಗಳು ವಡ್ಡೊಳ್ಳಿ ಮಾರುಕಟ್ಟೆ ಆಕ್ಷಿಣ ಸಮಯ ಬಂದು ಪ್ರತಿದಿನ ಸಾಯಂಕಾಲ ನಾಲ್ಕು ಗಂಟೆಗೆ ಶುರು ಹೋಗುತ್ತಿದ್ರೆ ಸೊ ಇದೇ ಥರ ನಮ್ಮ ಚಾನಲಲ್ಲಿ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಬಸರಾಗುತ್ತೆ ಸೊ ವಿಡಿಯೋಸನ್ನ ಲೈಕ್ ಮಾಡಿ ಅದಕ್ಕೆ ಶಿಶು ಮಾಡಿ ಹೊಸ್ದಾಗಿ ಚಾನಲನ್ನು ನೋಡ್ತಿರೋರು ಚಾನಲನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೊಂದದಲ್ಲಿ ಕಾಣಿಸಿದ್ರು ಗಲ್ಬೆಟ್ಟು ಮಾಡಿ ಅಂತ ಹೇಳಿದ್ರೆ ಸೊ ಇವತ್ತಿನ ವೀಡಿಯೋ ಮುಂಚೆ ಥ್ಯಾಂಕ್ ಯು